ಹ್ಮ್ ಹೇಳ್ರಮ್ಮ, ಏನೋ ಹೇಳ್ಬೇಕು ಅಂತ ಹೇಳಕತ್ತಿದ್ರಲ್ಲ, ಹೇಳ್ರಿ. ನೀವ್ ಹೇಳೋದೆಲ್ಲ ಕೇಳಿಸ್ಕೊತೀನಿ, ಏನ್ ಹೇಳ್ರಿ.
ಅಲ್ಲಪ್ಪ ಮಾಸ್ತರ, ನನಗೆ ಒಂದು ಮಾತು ಹೇಳಿ ನೀನು. ನನ್ನ ಮಗಳು ಎದ್ರ ಕಮ್ಮಿ ಅದಾಳಂತ ನನ್ನ ಮಗಳು ನೀನು ಒಲ್ಲೆ ಅಂತಂದಿ ಅನ್ನೋದು ಹೇಳ ಮೊದ್ಲು ನನಗೆ.
ಅಮ್ಮರ, ಈಗ ನೀವೇನ್ ಹೇಳಕ್ ಬಂದಿರಲ್ಲ ಅದನ್ನ ನನಗ ಹೇಳ್ರಿ. ಆಮೇಲೆ ನೀವೇನೇನ್ ಕೇಳ್ತಿರಲ್ಲ ಪ್ರಶ್ನೆ, ಅದಕ್ಕೆಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಂತ.
ಹ್ಮ್ ನೋಡಪ್ಪ, ನೀ ತಿಳ್ಕೊಂಡಂಗ ಆಕಿ ನನ್ನ ಸೊಸಿ ನಿನಗ ಏನೇನ್ ಸುಳ್ಳು ಹೇಳಿ ನಿನ್ ತಲೆ ಕೆಡ್ಸ್ಯಾಳ ನನಗೆ ಗೊತ್ತಿಲ್ಲ. ಆಮೇಲೆ ನೀನೇನ್ ತಳಕು ಬಳಕು ನೋಡಿಯಲ್ಲ ಈಗ ನನ್ನ ಮೊಮ್ಮಗಳದು, ಅದೆಲ್ಲ ಸುಳ್ಳು. ನಿನಗ ಒಂದ್ ರೂಪಾಯಿ ರೊಕ್ಕಾನು ವರದಕ್ಷಿಣೆದೊಳಗೆ ಕೊಡಲ್ಲ ಆಕಿ. ಆಕಿ ಹೆಸರ್ಲೆ ಏನೂ ಇಲ್ಲ. ಈಗ ನಾವಿರೋ ಮನಿ ಇರೋದು ನನ್ನ ಹೆಸರ್ಲೆ, ನನ್ನ ಮಗನ ಹೆಸರ್ಲೆ ಸಮಯಕ್ಕೆ ಏನೂ ಇಲ್ಲ, ಏನು ಸಿಗೋದಿಲ್ಲ ನಿನಗ. ಕೈಯಾಗ ಚಿಪ್ಪು ಚಿಪ್ ಸಿಗುತ್ತಾ? ಆಕಿ ಸುನಿತಿನ ಮದುವೆ ಆದ್ರ ಚಿಪ್ಪು. ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಎಲ್ರದು ಊಟ ಆಯ್ತು ಅಂತ ತಿಳ್ಕೊತೀನಿ. ಆ, ನಮ್ದು ಇನ್ನೂ ಊಟ ಇಲ್ಲ. ಆ, ಏನಿಲ್ಲ, ನೀವೆಲ್ಲರೂ ಎಷ್ಟು ಅಲರ್ಟ್ ಅದಿರಿ ಅಂತ ನೋಡ್ಬೇಕಾಗಿತ್ತು. ಆಮೇಲೆ ಯಾರ್ಯಾರು ಎಷ್ಟೆಷ್ಟು ಇಷ್ಟಪಡ್ತೀರಿ ನಮ್ಮ ಕತೆ ಅಂತ ನೋಡ್ಬೇಕಾಗಿತ್ತು. ಅದ್ರ ಸಂಬಂಧನ ನಾನು ನಿರ್ಮಲ ಅನ್ನೋ ಪದ್ಲೆಲ್ಲ ಕಡೆನೂ ಕಮಲಿ ಅಂದೀನಿ. ಭಾಳ ಕಮೆಂಟ್ ಬಂದಿದ್ವು, ಅಕ್ಕ ಕಮಲಿ ಅಲ್ಲ ನಿರ್ಮಲಿ ಅಂತೇಳಿ. ಸಾರಿ ರೀ, ಬೈ ಮಿಸ್ಟೇಕ್ ಬಂದ್ಬಿಟ್ಟಿತ್ತು ಬಾಯಾಗ, ಸಾರಿ. ಅಣ್ಣ, ಏನಣ್ಣ ಇದು? ಒಂಚೂರು ಅವ್ರಿಗೆ ಸಂಸ್ಕಾರನದ ಇಲ್ಲ. ವಯಸ್ಸಾಗೈತಿ, ವಯಸ್ಸಾಗಿರೋರು ಬಂದು ನನಗೆ ಏನ್ ಬೇಕು ಅದನ್ನ ಬಾಯಿಗೆ ಏನ್ ಬರ್ತದ ಅದನ್ನ ಮಾತಾಡಕತ್ತಾರಣ್ಣ.
ಅವ್, ಒಂದ್ ನಿಮಿಷ ಇರವ, ನಾ ಮಾತಾಡ್ತೀನಂತ ನಿನ್ ಜೊತೆಗೆ. ಈಗೇನ್ ಹೇಳ್ತೀರಾ ಇಲ್ಲ ನೀವು?
ಅದ ಹೇಳಕತ್ತೀನಲ್ಲಪ್ಪ, ಏನು ಸಿಗಲ್ಲ. ಅದ ನನ್ನ ಮಗಳು ನಿರ್ಮಲಿನ ಏನಾರ ನೀ ಮದಿವಿ ಆದಿ ಅಂದ್ರ ನೋಡಿಲ್ಲಿ, ಈಗಿರ ಮನಿನೂ ನಿನ್ನ ಹೆಸರಲ್ಲಿ ಹಚ್ಕೊಡ್ತೀನಿ. ನನ್ನ ನನ್ನ ಇಲ್ಲೋಡಿಲ್ಲಿ, ನನ್ನ ದೊಡ್ಡ ಮಗಳು ವಿಮಲಿಗೆ ಆಗ್ಲೇ ಮದುವೆ ಆಗೈತಿ. ಆಕಿ ಗಂಡನ ಮನ್ಯಾಗ ಆರಾಮ್ ಅದಾಳ. ಏನ ಈಗ ಈಕಿದ ಒಬ್ಬಾಕಿದ ನೀ ಏಟ್ ಕೇಳ್ತಿದಿ, ಏಟ್ ಅಂತ ಎಷ್ಟು ತೊಲಿ ಬಂಗಾರ ಬೇಕು ಹೇಳಿ ನಿನಗ. ನಿನಗೆ ಏಟ್ ಅಂತ ಆರ್ ತೊಲಿ ಬಂಗಾರ ಹಾಕಿ ಚಂದಗ ಬೇಕಾದ್ರೆ ನಾನಾ ಮದುವೆ ಮಾಡಿಕೊಡ್ತೀನಿ. ನನ್ನ ಮಕ್ಕಳು, ನನ್ನ ಎರಡು ಮಕ್ಕಳನ್ನು ದಾರಿಗೆ ಹಚ್ಬೇಕು, ಒಂದು ಚಂದಗ ಒಂದು ಬಾಳೆಕ್ ಹಚ್ಬೇಕಂತನ ಎಲ್ಲ ರೊಕ್ಕ ಕೂಡ್ಸಿ ಕೂಡ್ಸಿ ಇಟ್ಟಿನಿ. ನನ್ನ ಮಗ ದುಡ್ಡು ತಂದು ಕೊಟ್ಟಿದ್ದೋಟು ನನ್ನ ಹತ್ರ ಗಂಟು ಮಾಡಿ ಇಟ್ಕೊಂಡಿನಿ, ತಿಳಿತಾ? ಓಟು ನಿನಗೆ ಕೊಡ್ತೀನಿ. ನನ್ನ ಮಗಳನ್ನ ಒಲ್ಲೆ ಅನ್ಬೇಡ, ಹೇಳದ್ ಕೇಳು. ಚಂದಗ ಬಂದು ನನ್ನ ಮಗಳು ನಿರ್ಮಲಿನ ಮದುವೆ ಆಗು. ಆಕಿ ಭಾಳ ಚಂದ ಆಕಿಕಿನ. ಏನು ಆಕಿ ಹಂಗಾದಳ, ಏನ್ ಏನೇನು ಚೇಂಜ್ ಇಲ್ಲ.
ಹೌದ್ರಿ ಅಮ್ಮರ, ಒಪ್ಕೋತೀನಿ. ಇಬ್ರೂ ನೋಡಕ್ ಒಂದ ತರ ಅದಾರ, ಆದ್ರ ಸಂಸ್ಕಾರ ಸಂಸ್ಕೃತಿ ಎಷ್ಟು ಬ್ಯಾರೆ ಐತ್ ಗೊತ್ತನ್ರಿ. ಒಂದ ಮನ್ಯಾಗ ಇದ್ರೂನು ಸುನಿತಾನ ಬ್ಯಾರೆ, ನಿಮ್ ಮಗಳ ಬ್ಯಾರೆ. ಸುನಿತಾನ್ ಜೊತೆಗೆ ನಿಮ್ ಮಗಳನ್ನ ತೂಗಕ್ಕೂ ಹೋಗಲ್ಲ ನಾನು, ಯಾಕಂದ್ರ ಆ ಯೋಗ್ಯತೆನೂ ನಿಮ್ ಮಗಳಿಗಿಲ್ಲ. ಎಷ್ಟಾಗ್ಲಿ ಆಕಿ ನಿಮ್ ಮಗಳಲ್ರಿ, ನಿಮ್ ಬುದ್ಧಿನ ಬಂದಿರೋದು ಅಲ್ಲ. ಎಷ್ಟಾಗ್ಲಿ ನಿಮ್ಮ ಮೊಮ್ಮಗಳಲ್ರಿ ಅಮ್ಮರ. ಇಲ್ಲಿವರೆಗೂ ನಿಮ್ಮ ಮೊಮ್ಮಗಳ ಮದ್ವೆ ಹಾಳು ಮಾಡ್ಬೇಕಂತ ಬಂದಿರಲ್ಲ, ಎಷ್ಟ್ರ ಮಟ್ಟಿಗಿದ್ದೀರಿ ನೀವು? ನಿಮಗೆ ಎಷ್ಟು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲನ್ರಿ? ಆ ಅದ್ ಹೆಂಗ್ ಅನ್ಕೊಂಡ್ ಬಂದ್ರಿ ನೀವು ಇಲ್ಲಿವರೆಗೂ ಬಂದು ಮದ್ವಿನ ಹೆಂಗಾರ ಮಾಡಿ ನಿಲ್ಲಿಸ್ಬೇಕಂತ ಹೇಳಿ ಇಲ್ಲಿವರೆಗೂ ಬಂದಿರಲ್ಲ ಹುಡ್ಕೊಂಡು ನಮ್ ತಂಗಿ ಮನಿನ.
ಏ ಏನಪ್ಪ ಇದು, ಏನಿದು ಮನೋಜ? ಯಾರು ಇವ್ರ ಅಮ್ಮರು? ಏನು ಯಾಕೆ ಹಿಂಗ ಬಾಗಿಲು ಮುಂದೆ ನಿಂತ್ಕೊಂಡು ಬಾಯಿ ಮಾಡಕತ್ತೀರಿ? ಮಾನ ಮರ್ಯಾದೆ ಪ್ರಶ್ನೆಪ್ಪ, ಒಳಗೋಗಿ ಮಾತಾಡ್ರಿ. ಏ ಏನಿದು? ಯಾರು ಅಮ್ಮರ ನೀವು?
ನೀ ಯಾರಪ್ಪ? ನೀ ಯಾರು?
ನೀವೇ ನಿಂತಿರಲ್ರಿ ಮನಿ, ಆ ಮನಿ ಯಜಮಾನ ನಾನ ರೀ. ನನ್ನ ಯಾರಂತ ಕೇಳಿದ್ರೆ ಏನ್ ಹೇಳ್ರಿ ನಾನು?
ರೀ, ಇವ್ರು ಬಂದಾರ ನಮ್ಮ ಮನೋಜಣ್ಣಂದು ಮದ್ವಿನ ನಿಲ್ಸಕ್ ಬಂದಾರ. ಅದೇನ ನಮ್ಮ ಮನೋಜಣ್ಣಗ್ ಮನ್ ನೋಡಿ ಬಂದ್ವಲ್ಲ ಹುಡುಗಿನ, ಆ ಹುಡುಗಿ ತಗೋಬಾರ್ದಂತ ನಾವು ನಾವು ಇವ್ರ ಮಗಳದ ಅಂತ ಬೇಕಿ ನಿರ್ಮಲ ಅಂತಂದ್ ಆಕಿನ್ ತಗೋಬೇಕಂತ. ಆಕಿನ್ ತಗೊಂಡ್ರ ನನಗ್ ಮಕ್ಕಳಕ್ಕವಂತ. ಇದು ಎಲ್ಲಿಂದ ಹೆಂಗ ಅನ್ನೋದು ಗೊತ್ತಿಲ್ಲ ನನಗ. ಈಗ ಇವ್ರ ಮೊಮ್ಮಗಳು ನಮ್ಮ ನಮ್ಮ ಮನಿಗೆ ಮದ್ವೆಯಾಗ ಬಂದ್ರ ನನಗ್ ಮಕ್ಕಳಾಗುದಿಲ್ಲ ಅಂತ ನಾ ಹಂಗ ಗೊಡ್ಡಾಗಿರ್ತೀನಂತ. ಹಾ, ಮಗಳು ಬಂದ್ರ ನನಗೆಲ್ಲಾನು ಪೂರಾ ಎಲ್ಲ ಹಸಿರು ಕ್ರಾಂತಿ ಆಗ್ಬಿಡುತ್ತ ನಮ್ಮ ಮನ್ಯಾಗ. ಎಲ್ಲ ನನ್ನ ಬಸರಕ್ಕಿ ನೀ ಮಕ್ಕಳಕ್ಕವು ಎಲ್ಲ ಒಳ್ಳೇದಾಗತ್ತಂತ. ಆಕಿ ಬಾಳ ದಶಗುಣದಕ್ಕದ ಅಂತ. ಅಯ್ಯಯ್ಯಯ್ಯೋ, ದಶಗುಣನೂ ಮ್ಯಾಚ್ ಅಕ್ಕವಂತ ನೋಡ್ರಿ.
ಏನ್ರಿ ಅಮ್ಮರ, ಏನ್ ಮಾತಾಡಕತ್ತೀರಿ ನೀವು? ಈಗ ನಿಮ್ಮ ಮೊಮ್ಮಗಳು ನೋಡಿ ಬಂದಿವಿ ಅಂದ್ಮೇಲೆ ನಿಮ್ಮ ಮೊಮ್ಮಗಳನ್ನ ಇಷ್ಟಪಟ್ಟ ನಮ್ಮ ಮನೋಜ, ನಿಮ್ಮ ಮೊಮ್ಮಗಳ ಜೊತೆಗೆ ಮದುವೆ ಮಾಡಿಸ್ತೀವಿ ನಾವು.
ನೋಡಪ್ಪ, ನೀನು ಮನಿ ಯಜಮಾನ ಅದಿಯಲ್ಲ, ನೀನರ ಒಂದಿಟ್ಟು ಹೇಳ ಮಾತ್ ಕೇಳು. ಅವು ಎರಡು ಮಳ್ಳ ಅನಿಸ್ಕೊಂತವ ಏಟ ಆದ್ರೂನು. ಈಗ
ಅಮರ ಅಮರ ನನಗೆಲ್ಲ ಗೊತ್ತೈತ್ರಿ, ನಾ ಎಲ್ಲಾನು ತಿಳ್ಕೊಂಡ ಬಂದೀನಿ. ಯಾವಾಗ ನಮ್ಮ ಮನೋಜಪ್ಪಗ ನಿಮ್ಮ ಮೊಮ್ಮಗಳು ಸುನೀತಾನ ನಾವು ತಗೋಬೇಕಂತ ನಿರ್ಧಾರ ಮಾಡಿದ್ವಲ್ರಿ, ಅದ್ರಕಿನ ಎರಡು ದಿನ ಮುಂಚೆಕ ನಾನು ನಿಮ್ಮ ಊರಿಗೆ ಬಂದು ಎಲ್ಲ ಸುತ್ತಾಡಿ ಎಲ್ಲ ನಾಲ್ಕು ಮಂದಿ ಹತ್ರ ವಿಚಾರ ಮಾಡಿ ಅದಾದ್ಮ್ಯಾಗನ ನಿಮ್ಮ ಸುನೀತಾವನ್ನ ನನ್ನ ನನ್ನ ಇತಗ ನಮ್ಮ ಹೆಂಡತಿ ತಮ್ಮಗ ಅಣ್ಣಗ ನೋಡಿರೋದು ನಾವು. ಸುಮ್ಮನೆ ನೋಡಿಲ್ರಿ ನಾನು. ನಾನಾದ್ರೂ ವಿಚಾರವಂತನ ಅದೀನಿ, ನೀವು ಅಂದಂಗ ಯಜಮಾನನ ಅದೀನ್ರಿ ನಾನು. ಯಜಮಾನಾಗಿ ಏನ್ ಮಾಡ್ಬೇಕು ಅದನ್ನ ಮಾಡೀನಿ. ನೀವು ಸುಮ್ಮನೆ ಇಲ್ಲಿವರೆಗೂ ಬಂದು ಸುಳ್ಳ ದಂಡ್ಕೊಂಡ್ರಿ ನೋಡ್ರಿ ಅಮ್ಮಾರ ನೀವು. ಆ ಈ ಮಳೆ ಆಗದು
ನೋಡಪ್ಪ, ಶಾಣೆ ಆಗು, ಆಕಿನ ಮದುವೆ ಆದ್ರೆ ಏನು ಸಿಗುದಿಲ್ಲ.
ನಮ್ಗ ಸಂಸ್ಕಾರವಂತ ಮರ್ಯಾದಿವಂತ ಹೆಣ್ಣು ಬೇಕ್ರಿ. ಏನ್ರಿ ಕಳ್ಳರು ಸುಳ್ರು ಆಮೇಲೆ ಬ್ಯಾರ್ಯಾರಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರ ಮನಿ ಬೆಂಕಿ ಹಚ್ಚಿ ಅವ್ರ ಮನಿ ಬೆಂಕಿಯಾಗ ಚಳಿ ಕಾಯ್ಸ್ಕಣ ಅಂತ ಜನ ನಮಗ್ ಬೇಕಾಗಿಲ್ರಿ. ನಿಮ್ಮ ಮಗಳ ಬಗ್ಗೆನೂ ಕೇಳಿನಿ, ನಮ್ಮ ಸುನಿತಾವನ್ ಬಗ್ಗೆನೂ ಕೇಳಿನಿ. ಆಕಿ ನಮ್ಮ ಮನಿ ವಸ್ತು ರೀ ಸುನೀತಾ. ಈಗ ನಿಮಗ ಆಕಿ ಬಗ್ಗೆ ಇನ್ನೊಂದು ಮಾತು ನೀವೇನ್ರ ಕೆಡ್ದಾಗ ಮಾತಾಡಿದ್ರಿ ನಾನಾ ಸುಮ್ಮನಿರೋದಿಲ್ಲ.
ಲಾ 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 ಅಯ್ಯ ಏ ಗಂಡ್ಸ, ನಾನು ಶಿವಮ್ಮ, ಶಿವಮ್ಮ ನಾನು. ಅದ್ ಹೆಂಗ ನೀವು ನನ್ನ ಮೊಮ್ಮಗಳ ಮದುವೆ ಮಾಡ್ಕೋತೀರಾ ಮಾಡ್ಕರಿ. ಇಷ್ಟೊತ್ತು ಇಲ್ಲಿವರೆಗೂ ಬಂದ ದೈನಸ ಬಿಟ್ಟಿದ್ ಯಾಕಂದ್ರ ಹೆಂಗಾರ ಮಾಡಿ ನನ್ನ ಮೊಮ್ಮ ನನ್ನ ಮಗಳನ್ನ ನಿನ್ ನಿನ್ನ ಅದನಲ್ಲವ ಮನೋಜ ಅವ್ನ್ ಕೊಡ್ಬೇಕು ಅನ್ಕೊಂಡಿ ನಾವು ಮಾಸ್ತರ್ಗ. ಆದ್ರ ನೀನ್ ಯಾವಾಗ ಹಿಂಗ್ ಮಾತಾಡ್ದಿ ನಾನೇನ್ ಸುಮ್ನೆ ಇರುದಿಲ್ಲ, ಇಷ್ಟಕ್ಕ ಬಿಡ್ತೀನಿ ಅಂತ ತಿಳ್ಕೊಂಡೇನ? ಅದ್ ಹೆಂಗ ನೀನ್ ಮಾಡ್ತೀಯ ಮಾಡ ಮಾಸ್ತರ್ಗ್ ಮದ್ವಿನ, ನಾನು ನೋಡ್ತೀನಿ. ಯಾವ್ದ ಕಾರಣಕ್ಕೂ ನಾನ್ ಮಾಸ್ತರ್ನ ಮದ್ವೆ ಆಗ ಕೊಡೋದಿಲ್ಲ. ಅದು ಆ ಸುನೀತಿ ಜೊತೆಗೆ ಸಾಧ್ಯನೇ ಇಲ್ಲ. ಇಲ್ಲಿವರೆಗೂ ಬಂದು ಮರ್ಯಾದಿಂದ ಮಾತಾಡಿದ್ರೆ ನಿಮ್ಗೆ ಯಾರಿಗೂ ಮರ್ಯಾದಿಲ್ಲಲ್ಲ, ಮರ್ಯಾದ ಗೇಟ್ಗಳ. ನಾ ಏನಂತ ತೋರಿಸ್ತೀನಿ, ಈ ಶಿವಮ್ಮ ಏನಂತ ನೋಡ್ತೀರಿ ಒಬ್ರೊಬ್ರು.
ಅಮರ ನೋಡ್ರಿ, ನಾವಂತ್ರು ನಮಗಂತ ಸಂಸ್ಕಾರ ಇಲ್ಲ. ಬ್ಯಾರ್ಯಾರ ಮನೆಗೆ ಬಂದು ಕೈಯ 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 ಅನ್ನಂಥದ್ದು ನೀವು ಇಲ್ಲಿಂದ ಹೊರಡ್ಬೋದು. ಮಾನ ಮರ್ಯಾದೆ ಕಳ್ಕೊಂಡು ಹೊರಡಕ್ ಹೊರಡಕ್ ಹೋಗ್ಬೇಡ್ರಿ. ಬಾಯಿ ಮುಚ್ಕೊಂಡು ಮರ್ಯಾದೆ ಉಳ್ಸ್ಕೊಂಡು ಹೋಗ್ರಿ ಇಲ್ಲಿಂದ.
ನೋಡ್ತೀನ್ರಲೇ, ನಿಮ್ಮನ್ನ ಓಸ್ರು ಒಂದೊಂದ್ ಕೈ ನೋಡ್ತೀನಿ. ಮೊದ್ಲು ಅವ್ರಿಗೈತಿ, ಅಲ್ಲಿ ಅರ್ಧ ಬಿಟ್ಟು ಬಂದಿ ನಾನು. ಅವ್ರಿಗೊಂದ್ ಗದ್ದಿ ಕಾಣಿಸ್ಬೇಕಾಗಿತ್ತು ಇವತ್ತು. ನನ್ನ ತಲೆಯಾಗ ಇದು ಬಂತು, ಇಲ್ಲಿವರೆಗೂ ಬಂದೆ. ನಾನೇನು ಅನ್ಕೊಂಡಿದ್ದೆ, ನನ್ನ ಮಕ್ಕಳಿಗೆ ಇಲ್ದ ಇಲ್ದೇ ಇರೋದು ನನ್ನ ಮೊಮ್ಮಕ್ಕಳಿಗೂ ಇರಬಾರ್ದು, ಹಂಗ ಮಾಡ್ತೀನಿ. ಏ ಮುದುಕಿ, ನಮ್ಮ ಅಣ್ಣಗೊಂದ ನೀನೇನಾರ ಮಾಡ್ಬೇಕಲ್ಲ, ಏನಿಲ್ಲ ನಿನ್ ಜುಟ್ಟು ಹಿಡಿದು ನೆಲಕ್ ಹಾಕಿ ನಾನ ಪೆಕ ಪೆಕ ಒದ್ಬಿಡ್ತೀನಿ. ಏನ್ ತಿಳ್ಕೊಂಡಿ ನೀನು? ನಮ್ಮ ಮನೆಗೆ ಬಂದು ನಮ್ಮನ್ನ ಹೆದರ್ಸ್ತೇನ್ ನೀನು? ಏ ತಿಳ್ಕೊಳ ಗೊಡ್ಡೆಣ್ಣ, ತಿಳ್ಕೊ ನೀನು. ಯಾವ್ದ ಕಾರಣಕ್ಕೂ ನೀನ್ ಹೊಟ್ಟೆ ಹುಟ್ಟದಲ್ಲ. ನನ್ನ ಶಾಪ ಇದು. ಮೂರ್ ಹಿಡಿ ಮಣ್ಣು ಇಲ್ಲೇ ತೂರ್ ಹೊಕ್ಕಿ ನಿನ್ನ ಮನೆಗೆ. ಎಂತ ಮುದುಕೆ ನೀನು? ಏನು ಥೂ, ನಿನ್ನಂತ ಮುದುಕಿ ಸಹವಾಸ ಸವಾಸನ ಮಾಡೋದ್ ಬೇಡ ಅಂತೀನಿ ನಾನು. ಏನ ಈಕಿ ಈಕಿ ಮೊಮ್ಮಗಳು ಬೇಡ, ಈಕಿ ಮಗಳು ಬೇಡ, ಬಿಟ್ಬಿಡ್ರೆ ಯವ್ವ. ಏನಿದು?
ಯಕ್ಕ ಸುಮವಕ್ಕ, ಹ ಈಕಿ ಮೊಮ್ಮಕ್ಳಿಗೆ ಅಂತ ಸ- ಸಂಸ್ಕಾರ ಇಲ್ಲ. ಈಕಿ ಬೆಳೆಸಿಲ್ಲ, ನಮ್ಮ ಅತ್ತೆಯರು ಬೆಳೆಸ್ಯಾರ. ನಮ್ಮ ಅತ್ತೆಯರು ಬಂಗಾರ. ವಾಪಸ್ಸು ಎಷ್ಟ್ ಹಿಂಸೆ ಕೊಟ್ರು ಇದುವರೆಗುನು ಅತ್ತೆನ ಮರ್ಯಾದಿಂದನ ಮಾತಾಡಳ ಮತ್ತಿ. ಆದ್ರೂನು ಈ ಮುದುಕಿಗ್ ಬುದ್ಧಿಲ್ಲ, ಇಲ್ಲಿವರೆಗೂ ಬಂದು ಬೊಂಬಟ ಮಾಡಕತ್ತೈತಿ.
ಹೋಗಿಲ್ಲಿಂದ ಇನ್ನೊಂದು ನಿಮಿಷನೂ ನೀ ಇಲ್ಲಿ ನಿಂತ್ರೆ ಮತ್ತೆ ನಾನು ನಿನ್ ಕೊಲೆ ಮಾಡ್ಬಿಡ್ತೀನಿ. ನಿನ್ ಹೆಣದ ಮ್ಯಾಗರ ನಾನು ನಮ್ಮ ಅಣ್ಣನ ಮದುವೆ ಮಾಡ್ತೀನಿ ನೋಡುವಂತ ನೀನು.
ಶಬಾಷ್ ಶೀಲಾ, ಶಬಾಷ್.
ಹ್ಮ್ ಈಗ ಶಬಾಷ್ ಅನ್ರಿ. ಆಮೇಲೆ ಐತ್ ನಿಮಗೆಲ್ರಿಗೂನು. ಅದ್ ಹೆಂಗ್ ಮದುವೆ ಅಕ್ಕಿರ ನಾನು ನೋಡ್ತೀನಿ ಅಕ್ಕಿನ. ಇಲ್ಲ ಆಕಿರ್ಬೇಕು ಒಂದು, ಇಲ್ಲ ನನ್ನ ಮಗಳು ಇರ್ಬೇಕು ಒಂದು, ಇಲ್ಲ ಯಾರು ಇರೋದು ಬೇಕಾಗಿಲ್ಲ ಭೂಮಿ ಮೇಲೆ, ನೋಡ್ತೀರಿ. ಈ ಶೀಲಾ ಯಾಕೆ ಅಳಕತ್ತೆ ಅಯ್ಯವ್ವ?
ಅಳ್ಬೇಡ, ಏನಾತು? ಆ ಕೆಂದಿದ್ದಕ್ ಬ್ಯಾಸ್ರತ? ನಾವೆಲ್ಲ ಅದೀವಲ್ಲ, ಅದ್ ಹೆಂಗ್ ಏನಾರ ಮಾಡ್ಬಿಡ್ತಾಳ ಮನೋಜಗ, ನಾವ್ ಅದೀವಿಲ್ಲ.
ಅಲ್ಲರಿ, ಹೊರಗ್ ನಿಂತ್ಕೊಂಡು ಹೆಂಗ್ ಅಂತಳ್ ನೋಡ್ರಿ, ನಾ ಗೊಡ್ಡಂತ. ನಾವೊಳ್ಳೆ ಇವ್ರು ಸವಾಸ ಮಾಡಿದ್ವಿ ಅನ್ಸ್ಬಿಟ್ಟೈತ್ ನಂಗ್ ಕರೆನ. ಹಿಂಗ್ ಹೆದರ್ಸ್ತಾಳಲ್ರಿ. ನಾಳೆ ನಮ್ಮ ಅಣ್ಣಂಗ್ ಏನಾರ ಮಾಡಿದ್ರೆ ಹೆಂಗ್ರಿ? ಅದ ಊರಾಗ ಇರ್ತಾನ, ಅದು ಒಬ್ಬತ್ನ ಇರ್ತಾನ.
ತಲೆ ಕೆಡ್ಸ್ಕೊಬೇಡವಾ, ಇರ್ತಾರಲ್ಲ. ನಾನ್ ಹೋಗಿ ಶಾನ್ ಬೋಗ್ರ ಹತ್ರ ಮಾತಾಡ್ತೀನಿ. ಈ ಮುದಿಕ್ ಬಂದ್ ಹಿಂಗೆಲ್ಲ ಮಾತಾಡ್ತು ಅಂತ ನಾ ಎಲ್ಲ ಹೇಳ್ತೀನಿ. ನೀ ಸುಮ್ನೆ ಇರು, ತಲೆ ಕೆಡ್ಸ್ಕೊಬೇಡ, ಏನು ಆಗಲ್ಲ ನಂಗ.
ಅಲ್ರಿ, ನೀವ ಹೇಳಿದ್ರಲ್ರಿ ಎಲ್ರು ಈ ಮುದಿಕ್ ಸರಿ ಇಲ್ಲ, ಏನ್ ಮಾಡಕ್ಕೂ ಹೇಸಲ್ಲ ಅಂದ್ರು ಅಂದ್ರಲ್ಲ. ಏ ಅಣ್ಣ ಬ್ಯಾಡ್ ಬಿಡು ಅಣ್ಣ, ಬ್ಯಾರೆ ಯಾವ್ದ್ರ ಹುಡುಗಿ ನೋಡಣಂತ ಬಿಟ್ಬಿಡು. ಆ ಹುಡುಗಿನೂ ಬೇಡ, ಯಾವ ಹುಡುಗಿನೂ ಬೇಡ. ಆತಂದ್ರ ಆ ಊರಿಂದನ ಬಂದ್ಬಿಡು, ಬ್ಯಾರೆ ಊರಿಗೆ ಹಾಕ್ಸ್ಕೊಂಡ್ಬಿಡು ನಿಂದು. ಬ್ಯಾರೆ ಎಲ್ಲರ ಮಾಸ್ತರ್ಗಿರಿ ಮಾಡು, ಬ್ಯಾಡ ಅಂದ್ರ ಬಿಡು. ನಮ್ದ ಏಟ್ರ ಹೊಲ ಐತಲ್ಲ, ಅದ್ರಾಗ ಏನಾರ ಮಾಡಣಂತ ಅಣ್ಣ.
ಹ ಎಲ್ಲೋದ್ರುನು ಇರ್ತಾರವಾ ಇಂತಾರು. ಹಂಗಂತೇಳಿ ನಾವ್ ಹೆದರಿ ಇಂತಾರ ಹೆದರಿ ಬಾಳೆ ಮಾಡೋದ್ ಬಿಡಕ್ಕಾಗತ್ತನ? ಬಿಡ, ಇವೆಲ್ಲ ಬೊಗಳ ನಾಯಿಗಳು ಕಚ್ಚೋದಿಲ್ಲ. ಏನ್ ಮಾಡ್ತಾಳ ನಾನು ನೋಡ್ತೀನಿ. ನಾನು ಹೋಗಿ ಎಲ್ಲ ಶಾನ್ ಬೋಗ್ರ ಹತ್ರ ಮಾತಾಡ್ತೀನಿ, ನಮ್ಮ ಅತ್ತೆಯರ್ಗೂ ಹೋಗಿ ಹೇಳ್ತೀನಿ.
ತಲೆ ಕೆಡ್ಸ್ಕೊಬೇಡ ಬಿಡ ಯವ್ವ ಶೀಲವ, ಯಾಕಷ್ಟು ತಲೆ ಕೆಶಂತಿದಿ? ಅದಾರಲ್ಲ ನಿಮ್ಮ ಮನೆಯವ್ರ ಅದಾರ, ನಿಮ್ಮ ಅಣ್ಣ ಅದನ, ತಲೆ ಕೆಶಬೇಡ. ಆಕೆ ಅಂದ್ಲ ಅಂತಂದ್ ಹಂಗ ಏನಾಗದಲ್ಲ, ಇವತ್ ನಾಳೆ ನಿಂಗ್ ಮಕ್ಳು ಆಗೇ ಅಕ್ಕವು, ತಲೆ ಕೆಶಬೇಡ ಬಿಡು. ಅಲ್ಲ ಸುಮವಕ್ಕ, ಈಗ ನೇರ ನೀರಿ ಬಂದ್ರ ಏನ್ರ ಮಾತಾಡೆವು ಏನ್ರ ಅಂದೆವು, ಹಿಂಗೇನಾರ ಮಾಟ ಮಂತ್ರ ಅಂದ್ರೆ ಹೆಂಗ ಯವ್ವ? ಅದ ಯೋಚನೆ ನನಗ. ನಮ್ಮವ್ರಿಗೂ ಹಂಗ ಅಲ್ಲನ ಆಗಿದ್ದು. ನಮ್ ನಮ್ ದೊಡ್ಡವ, ನಮ್ ದೊಡ್ಡಪ್ಪ, ನಮ್ ಚಿಕ್ಕಪ್ಪರು ಎಲ್ಲರೂ ಸೇರಿ ಏನೇನ ಮಾಡಿಸಿ ನಮ್ಮ ಅವ್ಗ ಹುಚ್ಚಿಡಂಗ್ ಮಾಡಿ ಆಕೆ ಸಾಯಂಗ್ ಮಾಡ್ಬಿಟ್ರಲ್ಲ ಯವ್ವ. ಹಂಗ ಎಲ್ಲಿ ಮಾಡ್ತಾಳ ಏನಂತ ನನಗ್ ಭಯನ. ಏ ಇಂಥವಕ್ಕೆಲ್ಲ ಧೈರ್ಯ ಇರುದಿಲ್ಲ, ಒಣ ಒಣ ಆರ್ಭಟ ಇದು. ಅದೇನ ಅಂತಾರಲ್ಲ, ಅದು ಉತ್ತರನ್ ಪೌರುಷ ಒಲಿ ಮುಂದ್ ಅಂದಂಗ ನಮ್ ಮುಂದ್ ಬಂದ್ ಹಾರಾಡ್ತಾಳ. ಸುಮ್ನಿರು.
ನೀ ತಲೆ ಕೆಶಬೇಡ, ನಾನು ಈಗ ಹೊಕ್ಕಿನಿ. ಶಾನ್ ಬೋಗ್ರ ಹತ್ರನು ಮಾತಾಡ್ತೀನಿ ಮತ್ತು ಅತ್ತಿಯರ ಹತ್ರನು ಮಾತಾಡ್ತೀನಿ. ಮಾತಾಡಿ ಇದಕ್ಕೊಂದು ಏನಾರ ದಾರಿ ಮಾಡ್ತೀನಿ. ಅಳಬಾಡ ಬಿಡು, ನಾವೆಲ್ಲ ಅದೀವಲ್ಲ, ಯಾಕಷ್ಟು ತಲೆ ಕೆಡ್ಸ್ಕೊತಿದಿ? ನೋಡು, ಕೊಲ್ಲವಂಕಿಂತ ಕಾಯೋ ದೊಡ್ಡವಿರ್ತಾನ, ಕಾದ ಕಾಯ್ತಾನ ದೇವ್ರನ್ನವ. ದೇವ್ರನ್ನ ನಂಬು, ದೇವ್ರನ್ನ ನಂಬಿ ಜೀವನ ಮಾಡೋನು. ನಮಗೂ ಮಕ್ಳಕ್ಕವು. ಇಂಥಾರೆಲ್ಲ ಮಣ್ಣು ತೂರ್ತಾರಂತ ಹೇಳಿ ಅದೆಲ್ಲ ಖರೆ ಆಗಂಗಿಲ್ಲ, ಆಯ್ತಾ?
ಇದೇನು ಮಣ್ಣು ತೂರಿದ ಇನ್ಸಿಡೆಂಟ್ ಐತಲ್ರಿ, ಇದನ್ನ ನಾನ ನನ್ನ ಕಣ್ಣಾರೆ ನೋಡೀನಿ.
ಏನೇನಾ ಉಪಾಯ ಮಾಡ್ಕೊಂಡ್ ಬಂದಿತ್ತು ಮುದುಕಿ, ಹಾಳು ಮಾಡ್ಬೇಕು ಎಲ್ಲಾನು ಚಲೋ ಇರೋದಂತಂದು. ಆಗ್ಲಿಲ್ಲಲ್ಲ, ಪಕ್ಕಾ ಸುಮ್ನಿರೋದಿಲ್ಲ. ಏನಾ ನಿರ್ಧಾರ ಮಾಡ್ಯಾಳ ಆಕೆಲ್ಲ, ತಂದು ಏನೇನೈತಿ ಅದ್ರ ಪ್ರಕಾರನ ಮಾಡಕತ್ತಾಳ, ಎಲ್ಲಾನು ಹೊಂಚ್ ಹಾಕೆ ಮಾಡಕತ್ತಾಳ ಆಕಿ. ಹೇಳ್ಬೇಕು ಅತ್ತಿಯರಿಗೆ ಹುಷಾರಾಗಿರ್ರಿ ಅಂತೇಳಿ. ಆ ಮಾವರ, ನಾನು ಒಂದಿಟ್ಟು ಹೋಗಿ ಬರ್ತೀನಿ ರೀ ಊರ್ ಕಡೆಗೆ. ಈಗ ಮತ್ತೆ ಮುಂದ್ಲ ವಾರನ ಮದುವೆ ಅಂತ ಹೇಳಿವಲ್ಲ, ಆ ವಿಷಯನ ಹೇಳಿ ನಾನಾಗ್ಲೇ ಅವರು ಹ್ಞೂ ಅಂದಾರಂತ್ರಿ, ಶಾನ್ ಬೋಗ್ರು ಹೇಳಾರಂತ. ಅದನ್ನ ಹೇಳಕ್ಕಂತಾನೆ ನಾ ಬಂದಿಲ್ಲಿಗೆ. ಅಷ್ಟ್ರಾಗನ ಇಷ್ಟೆಲ್ಲ ರಗಳಾಗೈತಿ. ಆ, ನಾ ಒಂದ್ ಸ್ವಲ್ಪ ಹುಷಾರಾಗಿನೇ ಎಲ್ಲಾನು ಮುಂದುವರಿಯನ್ರಿ. ನಾ ಬರ್ತೀನಿ ರೀ ಶೀಲಾ, ನಾ ಹೋಗಿ ಬರ್ತೀನಿವಾ.
ಹ್ಞೂ ಅಣ್ಣ, ಹುಷಾರಾಗಿರಣ್ಣ. ಮುದುಕಿ ಮಾತ್ರ ಸರಿ ಇಲ್ಲಣ್ಣ, ಮುದುಕಿ ಸರಿ ಇಲ್ಲ ಕರೇನ, ಭಾಳ ಹುಷಾರಾಗಿರ್ಬೇಕು ನೀನು.
ನೀ ತಲೆ ಕೆಡ್ಸ್ಕೊಬೇಡ, ನಾನೆಲ್ಲ ನೋಡ್ಕೋತೀನಿ.